ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ವಿಡಿಯೋ ಮಾಡ್ತಕ್ಕಂಥ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ ಅತಿಥಿ ಶಿಕ್ಷಕರಿಗೆ ಸಂಬಂಧಿಸಿದಂಥ ಪ್ರಮುಖವಾದ ಮಾಹಿತಿಯನ್ನು ಒಳಗೊಂಡಿರ್ತದೆ. ಏನೆಲ್ಲ ಮಾಹಿತಿಗಳನ್ನು ಒಳಗೊಂಡಿರುತ್ತಪ್ಪ ಅಂದರೆ ಇಲ್ಲಿ ಸೊ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಅದ್ರ ಜೊತೆಗೆ ವಿದ್ಯಾರ್ಹತೆಗಳೇನು, ಸೊ ಅದೇ ರೀತಿಯಾಗಿ ಅರ್ಜಿ ನಮೂನೆ ಯಾವ ರೀತಿ ಇರುತ್ತೆ, ಸೊ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಅನ್ನೋದರ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸೊ ಹೀಗಾಗಿ ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಷಯ ನೋಡ್ತಾ ಬನ್ನಿ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರ ನೇಮಕ ಮಾಡುವ ಬಗ್ಗೆ ಅಂತ ಹೇಳಿದ್ದಾರೆ. ಸೊ ನೀವು ಇದನ್ನ ಆಲ್ರೆಡಿ ಓದ್ಕೊಂಡಿರ್ತೀರ. ಸೊ ಒಟ್ಟು ನಿಮಗೆ ಗೊತ್ತಿರೋ ಹಾಗೆ ಎಷ್ಟು ನೋಟಿಫಿಕೇಶನ್ ಆಗಿದೆ ಅಂತಲೂ ಕೂಡ ಇಲ್ಲಿ ಗಮನಿಸ್ಬೋದು ನೀವು. ಇಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಒಟ್ಟು ನಲವತ್ತು ಸಾವಿರ ಹುದ್ದೆಗಳು ಖಾಲಿ ಇದ್ದು, ಅದರ ಜೊತೆಗೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಹನ್ನೊಂದು ಸಾವಿರ ಹುದ್ದೆಗಳು ಖಾಲಿ ಇವೆ. ಸೊ ಒಟ್ಟಾರೆ ಏನು ಮಾಡ್ತಾ ಇದ್ದಾರೆ ಇಲ್ಲಿ, ಒಟ್ಟು ಐವತ್ತೊಂದು ಸಾವಿರ ಹುದ್ದೆಗಳನ್ನು ಅತಿಥಿ ಶಿಕ್ಷಕರು ನೇಮಕ ಮಾಡ್ತಾ ಬಂದಿದ್ದಾರೆ. ಸೊ ಇದನ್ನು ಇನ್ನೂ ಕೂಡ ಅರ್ಜಿಯನ್ನು ಬಿಟ್ಟಿಲ್ಲ. ಸೊ ಆ ಅರ್ಜಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಕುರಿತು ಇಲ್ಲಿ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಹಳಬರಿಗೆ ಗೊತ್ತಿರುತ್ತೆ, ಹೊಸಬರಿಗೆ ಅದ್ರ ಬಗ್ಗೆ ಮಾಹಿತಿ ಇರೋಗಿಲ್ಲ. ಹೀಗಾಗಿ ಸೊ ಅರ್ಜಿ ನಮೂನೆ ಕೂಡ ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ನೋಡೋದಾದರೆ, ಅರ್ಜಿ ನಮೂನೆ ಈ ರೀತಿ ಇರ್ತದೆ. ಅತಿಥಿ ಶಿಕ್ಷಕರ ತಾತ್ಕಾಲಿಕ ನೇಮಕಾತಿಗೆ ಅರ್ಜಿ ನಮೂನೆ ಅಂತ ಇದೆಯಲ್ಲ, ಇದು ಇದಕ್ಕೆ ಸಂಬಂಧಿಸಿದ ಅರ್ಜಿ ಆಗಿರ್ತದೆ. ಸೊ ಎರಡೂ ಫಾರ್ಮಿಗೆ ಅಂದರೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗೂ ಕೂಡ ಒಂದೇ ಫಾರ್ಮ್ ಇರ್ತದೆ. ಏನೆಲ್ಲ ಅಂಶಗಳು ಇರ್ತಾವೆ ಇಲ್ಲಪ್ಪ ಅಂದ್ರೆ, ಅಭ್ಯರ್ಥಿ ಹೆಸರು ಮೊದಲೇದಾಗಿ ಏನು ಒಂದನೇ ಪಾಯಿಂಟ್ ನೋಡ್ರಿ ಇಲ್ಲಿ, ಅಭ್ಯರ್ಥಿ ಹೆಸರು, ಅದ್ರ ಜೊತೆಗೆ ತಂದೆ ಹೆಸರು, ಜನ್ಮ ದಿನಾಂಕ, ಇವು ಮೂರೂ ಕೂಡ ಏನು ಮಾಡಬೇಕು, ನೀವು ಮಾರ್ಕ್ಸ್ ಕಾರ್ಡ್ ಯಾವ ರೀತಿ ಇರುತ್ತೋ ಅದೇ ಥರ ಮಾರ್ಕ್ಸ್ ಕಾರ್ಡಲ್ಲಿ ಹೇಗಿದೆ ಅದೇ ಥರ ನೀವು ಫಿಲ್ ಮಾಡ್ತಾ ಬರಬೇಕು. ಇದ್ರ ಜೊತೆಗೆ ನಾಲ್ಕನೇ ಅಂಶ ಗಮನಿಸಬೇಕು, ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಮೊದಲನೇದಾಗಿ ವಿದ್ಯಾರ್ಥಿ ಅಂದರೆ ವಿದ್ಯಾರ್ಹತೆ ಬಗ್ಗೆ ಗಮನಿಸ್ಬೋದು ನೀವು ಇಲ್ಲಿ. ಎಸ್ ಎಸ್ ಎಲ್ ಸಿ ಅಂಕಗಳು ಅಂದ್ರೆ ಗರಿಷ್ಠ ಅಂಕ ಎಷ್ಟು, ಪಡೆದ ಅಂಕ, ಒಟ್ಟು ಶೇಕಡಾವಾರು. ಸೊ ಇದನ್ನು ಕೂಡ ಎಂಟ್ರಿ ಮಾಡಬೇಕು. ಇದೇ ರೀತಿಯಾಗಿ next P U C P U C ಗರಿಷ್ಠ ಅಂಕಗಳು, ಪಡೆದ ಅಂಕಗಳು ಮತ್ತು ಶೇಕಡಾವಾರು. ಅದೇ ರೀತಿಯಾಗಿ ನೀವು ಪದವಿಯಲ್ಲಿ ಪಡೆದಿರ್ತಕ್ಕಂಥ ಬಿ ಎ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಅಲ್ಲಿ ಪಡೆದಿರ್ತಕ್ಕಂಥ ಗರಿಷ್ಠ ಅಂಕಗಳು, ಪಡೆದ ಅಂಕಗಳು, ಅದರ ಜೊತೆಗೆ ಶೇಕಡಾವಾರು ಕೂಡ ಎಂಟ್ರಿ ಮಾಡ್ತಾ ಬರಬೇಕು. ಸೊ ಕೊನೆಯದಾಗಿ ಇಲ್ಲಿ ನೀವು ಪ್ರೈಮರಿ ಟೀಚರ್ ಆಗ್ಬೇಕು ಹೋಗ್ಬೇಕಪ್ಪ ಅಂದರೆ ಡಿ ಎಡ್ಡಿಂದ ಮಾರ್ಕ್ಸ್ ಎಂಟ್ರಿ ಮಾಡಬೇಕು. ಇಲ್ಲ ನೀವು ಹೈಸ್ಕೂಲ್ಗೆ ಹೋಗ್ತೀರಪ್ಪ ಅಂದರೆ ಏನು ಮಾಡ್ಬೇಕು, ಬಿ ಎಡ್ಡಿಂದ ಎಂಟ್ರಿ ಮಾಡ್ತಾ ಬರ್ಬೇಕು. ಡಿ ಎಡ್ ಬಿ ಎಡ್ ನೀವು ಯಾವ ಸ್ಕೂಲ್ಗೆ ಜಾಯ್ನ್ ಆಗ್ತಿರಲ್ಲ ಅದರ ಆಧಾರದ ಮೇಲೆ ನೀವು ಏನು ಮಾಡಿರಿ, ಫಾರ್ಮ್ ಫಿಲಪ್ ಮಾಡ್ತಾ ಬನ್ನಿ. ಬಿ ಎಡ್ ಆಗಿದ್ದರೆ ಆರರಿಂದ ಹತ್ತನೇ ತರಗತಿವರೆಗೂ ನೀವು ಇಲ್ಲಿ ಹೇಳ್ತಾ ಬರ್ಬೋದು. ಸೊ ಅದೇ ರೀತಿಯಾಗಿ ಅರ್ಜಿ ಶಿಕ್ಷಕರ ಅಂಚೆ ವಿಳಾಸ ಅಂತ ಕೊಟ್ಟಿದ್ದಾರೆ. ಅಂದರೆ ನೀವೇನು ಅರ್ಜಿ ಇದನ್ನು ಮಾಡ್ತಿರ್ತಿರಲ್ಲ, ಅರ್ಜಿ ಯಾರು ನೀವು ಅಪ್ಲೈ ಮಾಡ್ತಿರ್ತಿರಲ್ಲ, ನಿಮ್ಮ ಅಂಚೆ ವಿಳಾಸನ ಕೂಡ ಇಲ್ಲಿ ಎಂಟ್ರಿ ಮಾಡ್ತಾ ಬರಬೇಕು. ಇದ್ರ ಜೊತೆಗೆ ಅರ್ಜಿ ಶಿಕ್ಷಕರ ಕಾಯಂ ವಿಳಾಸ, ನೀವಿರ್ತಕ್ಕಂಥ ಅಂದರೆ ನೀವು ನೋಡು ಒಂದು ಊರಲ್ಲಿ ಇರ್ತೀರ, ಬೇರೆ ಸ್ಕೂಲಿಗೆ ಕೂಡ ಜಾಯ್ನ್ ಆಗ್ತೀರಂದ್ರೆ ನಿಮ್ಮ ಕಾಯಂ ವಿಳಾಸನ ಕೂಡ ಇಲ್ಲಿ ಏನು ಮಾಡ್ಬೇಕು, ಇಲ್ಲಿ ಎಂಟ್ರಿ ಮಾಡ್ತಾ ಬರಬೇಕು. ಸೊ ಇದ್ರ ಜೊತೆಗೆ ತಾಲೂಕು ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಲು ಇತ್ತೀಚಿನ ಶಾಲೆಗಳು ಶಾಲೆಗಳ ಆದ್ಯತೆಯ ಪಟ್ಟಿ. ಅಂದ್ರೆ ನೀವೇನು ನೋಡ್ರಿ, ಯಾವ ಶಾಲೆಗೆ ಹೋಗ್ತಿರಲ್ಲ, ನೀವು ಆಜು ಬಾಜು ಊರಿಗೆ ಹೋಗ್ತಿರೋ ಅಥವಾ ಬೇರೆ ಊರು ದೂರ್ಲೂರು ಹೋಗ್ತಿರೋ, ಸೊ ನೀವು ಯಾವ ಶಾಲೆಗೆ ಹೋಗ್ತಿರಲ್ಲ ಅವುಗಳ ಶಾಲೆಗಳ ಸೊ ಆಯ್ಕೆ ಪಟ್ಟಿ ಏನು ಮಾಡ್ಬೇಕಿಲ್ಲ, ನೀವು ಆದ್ಯತೆಯನ್ನು ಒಂದೊಂದಾಗಿ ಆದ್ ಆದ್ಯತೆ ಕೊಡ್ತಾ ಬರ್ಬೇಕು. ಮೂರು ಅಥವಾ ಕೂಡ ಕೊಡ್ಬೋದು ನೀವು. ಇಲ್ಲ ನೀವು ಒಂದು ಎರಡು ನಿಮ್ಮ ಊರಲ್ಲಿ ಸೀಟ್ ಖಾಲಿ ಇದಾವೆ ಅಂದ್ರೆ ಅಲ್ಲಿ ಕೂಡ ಹೆಸರನ್ನು ನಮೂದು ಮಾಡ್ಬೋದು ಇಲ್ಲಿ. ಸೊ ಅದೇ ರೀತಿಯಾಗಿ ಈ ಹಿಂದೆ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದಲ್ಲಿ ನಿಮಗೇನಾದರೂ ಮೊದಲನೇದಾಗಿ ನೀವೇನಾದರೂ ಹೊಸದಾಗಿ ಜಾಯ್ನ್ ಆಗ್ತಿದ್ರೆ ಇದು ತುಂಬ ಅವಶ್ಯಕತೆ ಇರೋಂಗಿಲ್ಲ. ಸೊ ಇಲ್ಲ ನೀವು ಒಂದು ವರ್ಷ ಅಥವಾ ಎರಡು ವರ್ಷ ಸರ್ವಿಸ್ ಏನಾದರೂ ಆಗಿದ್ದರೆ ಇಲ್ಲಿ ಕಂಪಲ್ಸರಿಯಾಗಿ ಶೈಕ್ಷಣಿಕ ವರ್ಷ ಯಾವ ವರ್ಷ ನೀವು ಜಾಯ್ನ್ ಆಗಿದ್ದಿರಲ್ಲ ಆ ವರ್ಷದ ಇಯರ್ ಹಾಕಬೇಕು, ಅದ್ರ ಜೊತೆಗೆ ಶಾಲೆ ಹೆಸರು ಹಾಕಬೇಕು, ಸ್ಥಳದ ಹೆಸರು ಕೂಡ ಇಲ್ಲಿ ನಮೂದು ಮಾಡ್ತಾ ಬರಬೇಕು. ಸೊ ನೀವು ಕೊನೆಯದಾಗಿ ಇಲ್ಲಿ ಮೊಬೈಲ್ ಸಂಖ್ಯೆ ಕೂಡ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಯಾವ ವಿಷಯ ಖಾಲಿ ಇರುತ್ತೋ ಆ ವಿಷಯನೂ ಕೂಡ ಇಲ್ಲಿ ಅಲ್ಲಿ ಎಂಟ್ರಿ ಮಾಡ್ಕೊತಾರೆ ಅವರು. ಅದೇ ರೀತಿ ಇದನ್ನೇನು ಮಾಡ್ಕೊ ಕೊನೆಯದಾಗಿ ಒಂದು ಸೈನ್ ಮಾಡಿಬಿಟ್ಟು ಮುಖ್ಯ ಶಿಕ್ಷಕರ ಕೈಗೆ ಅಂದರೆ ಎಚ್ ಎಮ್ ಕಡೆ ನೀವೇನು ಮಾಡಬೇಕು, ಇದನ್ನು ಕೊಟ್ಟು ಬರಬೇಕು. ಸೊ ಆನಂತರ ಇದು ಫೈನಲ್ ಯಾವ ರೀತಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತಪ್ಪ ಅಂದರೆ, ಸೊ ನೀವು ಇಬ್ಬರು ಇರ್ತಾರೆ, ಇಬ್ಬರು ಇದ್ದರೆ ಮೊದಲು ಏನು ಮಾಡ್ತಾರೆ, ಸ್ಥಳೀಯರಿಗೆ ಆದ್ಯತೆ ಕೊಡ್ತಾರೆ. ಸೊ ಅದಾದ ನಂತರ ಏನು ಮಾಡ್ತಾರೆ, ನಿಮ್ಮ ಕ್ವಾಲಿಫಿಕೇಷನ್ ಇಬ್ಬರು ಏನಾದರೂ ಸ್ಥಳೀಯರಿದ್ರೆ ಅಂದ್ರೆ ನಿಮ್ಗೆ ಸೊ ಯಾರ್ದು ಪರ್ಸೆಂಟೇಜ್ ಹೆಚ್ಚಿರುತ್ತೋ ಅವ್ರಿಗೆ ಆದ್ಯತೆ ಕೊಡ್ತಾರೆ. ಸೊ ಇಬ್ಬರು ಪರ್ಸೆಂಟೇಜ್ ಸೇಮ್ ಆದರೆ ಏನಾಗುತ್ತೆ, ಮತ್ತೆ ಇಲ್ಲಿ ಟಿ ಇ ಟಿ ಕೂಡ ನೋಡ್ತಾ ಬರ್ತಾರೆ. ಇಲ್ಲಿ ಟಿ ಇ ಟಿಯಲ್ಲಿ ಯಾರು ಎಲಿಜಿಬಲ್ ಇರ್ತಾರೆ, ಯಾರು ಸ್ಕೋರ್ ಹೈಯೆಸ್ಟ್ ಇರುತ್ತೋ ಅವ್ರನ್ನೂ ಕೂಡ ತೊಗೊತಾ ಬರ್ತಾರೆ. ಈ ರೀತಿ ಆಯ್ಕೆ ಪ್ರಕ್ರಿಯೆಯನ್ನು ಕೂಡ ಇರ್ತದೆ. ಅದನ್ನು ಫೈನಲ್ ಮಾಡೋರು ಮುಖ್ಯ ಶಿಕ್ಷಕರೇ ಆಗಿರ್ತಾರೆ. ಸೊ ಹೀಗಾಗಿ ಈ ರೀತಿ ಆಯ್ಕೆ ಪ್ರಕ್ರಿಯೆಯನ್ನು ಕೂಡ ಇರ್ತದೆ. ಇನ್ನು ಜಿಲ್ಲಾವಾರು ಸೀಟುಗಳು ಹಂಚಿಕೆ ಆಗಿಲ್ಲ, ಅದು ಬಂದ ತಕ್ಷಣ ಮತ್ತೆ ಮುಂದಿನ ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.